ಮೂಡ ಹಗರಣ ವಿಚಾರವಾಗಿ ಹೈಕೋರ್ಟ್ನಲ್ಲಿ ನಡೆಯುತ್ತಿರುವಂತಹ ವಾದ ಪ್ರತಿವಾದಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪರವಾಗಿಯೇ ಆದೇಶ ಬರುವ ಸಾಧ್ಯತೆ ದಟ್ಟವಾಗ್ತಾ ಇದೆ. ಅದಕ್ಕೆ ನಾವು ಹಲವು ಉದಾಹರಣೆಗಳನ್ನು ಕೊಡಬಹುದು. ಖುದ್ದು ನ್ಯಾಯಾಧೀಶರೇ 3 ದಿನ ಆದಮೇಲೆ, ವಿಚಾರಣೆ ನಡೆದು 3 ದಿನ ಆದಮೇಲೆ ಲಾಯರ್ಗಳಿಗೆ ಕೇಳ್ತಾರೆ, ಅಲ್ರಿ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಏನಿದೆ ಅನ್ನೋದನ್ನು ಮೊದಲು ಹೇಳಿ, ಆಮೇಲೆ ಬೇರೆ ವಾದಗಳನ್ನು ಮಾಡಿ ಅಂತ. ಈ ಪ್ರಕರಣದ ಬಗ್ಗೆ ಮೂರನೇ ದಿನದ ವಿಚಾರಣೆಯಲ್ಲಿ ನ್ಯಾಯಾಧೀಶರು ಲಾಯರ್ಗಳಿಗೆ ಪ್ರಶ್ನೆಯನ್ನು ಕೇಳ್ತಾರೆ. 3 ದಿನಕ್ಕಂಟ ಏನು 3 ದಿನ ವಾದ ವಿವಾದ ನಡೀತೋ ಅಲ್ಲಿಯವರೆಗೂ ಸಿದ್ದರಾಮಯ್ಯನವರ ಪಾತ್ರ ಏನಿದೆ ಮೂಡ ಹಗರಣದ ವಿಚಾರದಲ್ಲಿ ಅನ್ನೋದನ್ನು ಲಾಯರ್ಗಳು ಸ್ಪಷ್ಟವಾಗಿ ನ್ಯಾಯಾಧೀಶರಿಗೆ ತಿಳಿಸೇ ಇರಲಿಲ್ಲ. ನ್ಯಾಯಾಧೀಶರೇ ಪ್ರಶ್ನೆ ಮಾಡ್ತಾರೆ, ಮೊದಲು ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಏನಿದೆ ಹೇಳಿ ಅಂತೇಳಿ ನ್ಯಾಯಾಧೀಶರು ಕೇಳಿದ ಮೇಲೆ ನಾವು ಹೇಳೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತೇಳಿ ಲಾಯರ್ಗಳು ಮಾತನಾಡ್ತಾರೆ. ಅಲ್ಲೇ ಗೊತ್ತಾಗ್ತಾ ಇದೆ ಈ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಫುಲ್ ಸೇಫ್ ಆಗಿದ್ದಾರೆ. ಕಾನೂನು ಪ್ರಕಾರವಾಗಿ ಏನು ವಾದ ವಿವಾದ ನಡಿಬೇಕೋ ಅದು ನಡೀತಾ ಇದೆ ಅಷ್ಟೇ ಹೈಕೋರ್ಟ್ನಲ್ಲಿ. ಆದರೆ ಸಿದ್ದರಾಮಯ್ಯನವರಿಗೆ ಈ ವಿಚಾರದಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ ಅಂತೇಳಿ ಹಿರಿಯ ವಕೀಲರು ಈಗಾಗಲೇ ಸುಳಿವನ್ನು ಕೊಡ್ತಾ ಇದ್ದಾರೆ. ಇದರ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡೆದರೆ ಮುಂದೆ ಏನೇನು ಆಗಬಹುದು ಕರ್ನಾಟಕದಲ್ಲಿ, ಅದು ಕಾಂಗ್ರೆಸ್ ಪಕ್ಷದ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು, ಕಾಂಗ್ರೆಸ್ ಸರ್ಕಾರದ ಮೇಲೆ ಯಾವ ರೀತಿಯ ಪರಿಣಾಮ ಬೀರಬಹುದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿದೆಯಂತೆ. ಮಾಹಿತಿಯನ್ನು ಕಲೆ ಹಾಕಿದಂಥ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯನವ್ರನ್ನ ಟಚ್ ಮಾಡಿದ್ರೆ ಮುಂದಾಗುವಂತಹ ದುಷ್ಪರಿಣಾಮಗಳ ಬಗ್ಗೆ ಆ ರಿಪೋರ್ಟ್ ಎಚ್ಚರಿಕೆ ಕೊಡ್ತಾ ಇದೆಯಂತೆ. ಸಿದ್ದರಾಮಯ್ಯನವ್ರನ್ನ ಏನಾದರೂ ಬಲವಂತವಾಗಿ ರಾಜೀನಾಮೆಯನ್ನು ಕೊಡಿಸಿದ್ದೆ ಆದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಖಂಡಿತವಾಗಿಯೂ ಉಳಿಯೋದಿಲ್ಲ. 2028ರ ತನಕ ಕಾಂಗ್ರೆಸ್ ಸರ್ಕಾರ ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ಒಂದು ರಿಪೋರ್ಟ್ ಸಿಕ್ಕಿದೆಯಂತೆ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದ್ರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಸರ್ಕಾರ 2028ರ ತನಕ ಅಸ್ತಿತ್ವದಲ್ಲಿ ಇರೋದಕ್ಕೆ ಸಾಧ್ಯವೇ ಇಲ್ಲ. ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಿದ್ದಾಗೇ ಆಪರೇಷನ್ ಕಮಲ ಖಂಡಿತವಾಗಿ ಶುರುವಾಗತ್ತೆ. BJP ನಾಯಕರು ಕರ್ನಾಟಕದಲ್ಲಿ ಕಾಂಗ್ರೆಸ್ 136 ಕ್ಷೇತ್ರ ಗೆದ್ದಿದೆ, ನಾವು ಆಪರೇಷನ್ ಕಮಲ ಮಾಡೋಕ್ಕಾಗಲ್ಲ ಅಂತಾನೆ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಇಲ್ಲಿಯವರೆಗೂ ಅವರು ಆಪರೇಷನ್ ಕಮಲಕ್ಕೆ ಕೈ ಹಾಕಿಲ್ಲ. ಒಂದು ವೇಳೆ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡೆದಿದ್ದೇ ಆದರೆ ಆ ಪಕ್ಷದ, ಅಂದರೆ ಕಾಂಗ್ರೆಸ್ ಪಕ್ಷದ MLAಗಳು ವಿಭಜನೆ ಆಗ್ತಾರೆ, BJPಗೆ ಸೇರುವಂಥ ಸಾಧ್ಯತೆ ಇದೆ. ನಮ್ಮ ನಾಯಕ ಸಿದ್ದರಾಮಯ್ಯನವ್ರನ್ನ ಇಳಿಸಾದ್ಮೇಲೆ ಇನ್ನು ಕಾಂಗ್ರೆಸ್ಗೆ ಏನು ಭವಿಷ್ಯ ಇದೆ ಕರ್ನಾಟಕದಲ್ಲಿ, ಬನ್ರಪ್ಪ BJPಗೆ ಯಾರು ಹೋಗೋಣ ಅಂತೇಳಿ ಹಲವು ಶಾಸಕರು BJPಗೆ ಸೇರುವಂತಹ ಸಾಧ್ಯತೆ ಇದೆ ಅನ್ನೋ ಒಂದು ಮಾಹಿತಿ ಕಾಂಗ್ರೆಸ್ ಹೈಕಮಾಂಡ್ನ ಬೆಚ್ಚಿ ಬೀಳಿಸಿರೋದು. ಇನ್ನು ಎರಡನೇ ವಿಚಾರ ಏನಂದರೆ, ಸಿದ್ದರಾಮಯ್ಯನವರ ಹಿಂದೆ 80%ಕ್ಕಿಂತ ಹೆಚ್ಚು MLAಗಳು ನಿಂತಿದ್ದಾರೆ. ಅಂದರೆ 136 MLAಗಳ ಪೈಕಿ ಕನಿಷ್ಠ 100 ಜನ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರಬೇಕು ಅಂತಾನೆ ಇವತ್ತಿಗೂ ಪ್ರತಿಪಾದಿಸ್ತಾ ಬರ್ತಾ ಇದ್ದಾರೆ.
ಅವರೆಲ್ಲರೂ ಸಿದ್ದರಾಮಯ್ಯನವರ ನಾಯಕತ್ವವನ್ನು ಒಪ್ಕೊಂಡಿದ್ದಾರೆ. ಆಪರೇಷನ್ ಕಮಲ ಅದು ಇದು ಅಂತ ಏನೇ ಬಾಣ ಬಿಟ್ಟರು ಅವ್ರು ಯಾರು ಕೂಡ BJPಯ ಬಲೆಗೆ ಬೀಳ್ತಾ ಇಲ್ಲ. ಅದಕ್ಕೆ ಪ್ರಮುಖ ಕಾರಣಕರ್ತರು ಸಿದ್ದರಾಮಯ್ಯ. ಸಿದ್ದರಾಮಯ್ಯನವರ ಕಾರಣದಿಂದ ಅವರೆಲ್ಲರೂ ಕಾಂಗ್ರೆಸ್ ಪಕ್ಷದಲ್ಲೇ ಉಳಿಯುವಂತಹ ಮನಸ್ಸು ಮಾಡಿರೋದು. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರೋದ್ರಿಂದನೇ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿರುತ್ತೆ ಮತ್ತು ಜನಸಾಮಾನ್ಯರು ಕೂಡ, ಅದರಲ್ಲೂ ಬಹುಮುಖ್ಯವಾಗಿ ಅಹಿಂದ ಸಮುದಾಯದವರು ಮತ್ತು ಎಲ್ಲ ಜಾತಿಯ ಬಡವರು ಸರ್ಕಾರಕ್ಕೆ ಶ್ರೀರಕ್ಷೆಯಾಗಿ ನಿಲ್ತಾರೆ. ಹೀಗಾಗಿ ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದರೆ ಭವಿಷ್ಯದಲ್ಲಿ ನಮಗೆ ಒಳ್ಳೆಯದಾಗತ್ತೆ ಅಂತ 100ಕ್ಕೂ ಹೆಚ್ಚು MLAಗಳು ಸಿದ್ದರಾಮಯ್ಯನವರ ನಾಯಕತ್ವದ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರ ತಂಟೆಗೆ ಹೈಕಮಾಂಡ್ ಹೋದರೆ ಇವರು ಯಾರು ಕೂಡ, ಅಂದರೆ 100 ಜನ MLAಗಳೇನಿದ್ದಾರೆ ಅದರಲ್ಲಿ ಬಹುಪಾಲು MLAಗಳು BJPಗೆ ಹೋಗುವಂತಹ ಸಾಧ್ಯತೆ ಇದೆ. ಇದು ಕೂಡ ಕಾಂಗ್ರೆಸ್ ಹೈಕಮಾಂಡ್ನ ಬೆಚ್ಚಿ ಬೀಳಿಸಿರೋದು. ಇನ್ನು ಪ್ರಮುಖವಾಗಿ ಸಿದ್ದರಾಮಯ್ಯನವ್ರ ಬೆನ್ನಿಗೆ ಅಹಿಂದ ಸಮುದಾಯ ನಿಂತಿರೋದು ಕೂಡ ಹೈಕಮಾಂಡ್ ತಲೆನೋವನ್ನು ಹೆಚ್ಚು ಮಾಡಿರೋದು. ನಾವೇನಾದರೂ ಸಿದ್ದರಾಮಯ್ಯನವ್ರನ್ನ ಬಲವಂತವಾಗಿ CM ಪೋಸ್ಟಿಂದ ಕಿತ್ತಾಕೋದಕ್ಕೆ ಪ್ರಯತ್ನ ಪಟ್ಟರೆ ಸಿದ್ದು ಬೆನ್ನಿಗೆ ನಿಂತಿರುವಂತಹ ಸಮಸ್ತ ಅಹಿಂದ ವರ್ಗ ಖಂಡಿತವಾಗಿಯೂ ತಿರುಗಿ ಬೀಳುತ್ತೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಅವ್ರ ಓಟ್ ಬರೋದಿಲ್ಲ. ಕಾಂಗ್ರೆಸ್ ಪಕ್ಷ ಬಹುದೊಡ್ಡ ವೋಟ್ ಬ್ಯಾಂಕನ್ನು ಕಳ್ಕೊಳ್ಳುತ್ತೆ. ಹೀಗಾಗಿ ಸಿದ್ದರಾಮಯ್ಯನವ್ರ ತಂಟೆಗೆ ಹೋಗಲೇಬಾರ್ದು ಅನ್ನೋ ತೀರ್ಮಾನಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿರೋದು. ಒಂದು ವೇಳೆ ಹೈಕೋರ್ಟ್ನಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧನೇ ಆದೇಶ ಬಂತು ಅಂತ ಇಟ್ಕೊಂಡ್ರೂ ಕೂಡ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಕಾಂಗ್ರೆಸ್ ಹೈಕಮಾಂಡ್ ಪಡೆಯದೇ ಇರೋದಕ್ಕೆ ನಿರ್ಧಾರ ಮಾಡಿದೆಯಂತೆ. ಅದೇನು ವಿಚಾರಣೆ ಆಗುತ್ತೋ ಆಗಲಿ, ಆದರೆ ಅವ್ರ ರಾಜೀನಾಮೆ ಅಂತೂ ಪಡೆಯೋದು ಬೇಡವೇ ಬೇಡ. BJPಯವರು JDSನವ್ರು ಏನು ಷಡ್ಯಂತ್ರ ಮಾಡಿದಾರೋ ಅವರೆಲ್ಲರ ಪ್ರಮುಖ ಟಾರ್ಗೆಟ್ ಸಿದ್ದರಾಮಯ್ಯ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು. ಆ ರೀತಿಯಾದಾಗ ಕಾಂಗ್ರೆಸ್ ಪಕ್ಷದಲ್ಲಿ MLAಗಳ ವಿಭಜನೆ ಆಗುತ್ತೆ. ಆಗ ಕರ್ನಾಟಕದಲ್ಲಿ ಮತ್ತೆ ಮೈತ್ರಿ ಸರ್ಕಾರ ಬರೋದಕ್ಕೆ ಅವಕಾಶ ಆಗತ್ತೆ ಅಂತಾನೆ BJP ಮತ್ತು JDSನ ಪ್ರಮುಖ ನಾಯಕರ ಲೆಕ್ಕಾಚಾರ ಆಗಿರೋದು. ಅವರ ಲೆಕ್ಕಾಚಾರ ಈಡೇರಬೇಕು ಅಂದರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಲೇಬೇಕು. ಆ ರೀತಿ ಕೊಟ್ಟಾಗ ಖಂಡಿತವಾಗಿಯೂ ಕಾಂಗ್ರೆಸ್ ಸರ್ಕಾರ ಯಾರೇ ಮುಖ್ಯಮಂತ್ರಿ ಆದರೂ ಕಾಂಗ್ರೆಸ್ ಸರ್ಕಾರ ಉಳಿಯೋದಿಲ್ಲ, 6-7 ತಿಂಗಳೂ ಉಳಿಯೋದಿಲ್ಲ ಅಂತ BJP ಮತ್ತು JDS ಪ್ರಮುಖ ನಾಯಕರಿಗೆ ಗೊತ್ತಿದೆ. ಹೀಗಾಗಿ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಕೊಡಿಸಲೇಬೇಕು ಅಂತ ಅವರು ಏನೇ ಹೋರಾಟ ಮಾಡಿದ್ರು ಕಾಂಗ್ರೆಸ್ ಹೈಕಮಾಂಡ್ ಸೊಪ್ಪಾಗ್ತಾ ಇಲ್ಲ. ಮುಂದಿನ ದಿನಗಳಲ್ಲೂ ಅಂದರೆ ಹೈಕೋರ್ಟ್ನಲ್ಲಿ ಏನೇ ಆದೇಶ ಬಂದರೂ ಕೂಡ ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಪಡೆಯೋದು ಬೇಡ. ಏನು ರಾಜೀನಾಮೆ ಪಡೀದೆ ಅದು ಯಾವ ವಿಚಾರಣೆ ಇದೆಯೋ ಅದನ್ನು ಎದುರಿಸಲಿ, ಅವರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡೋಣ ಅನ್ನೋ ತೀರ್ಮಾನಕ್ಕೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಬಂದಿರೋದು. ಹೀಗಾಗಿ ಕರ್ನಾಟಕದಲ್ಲಿ ಯಾರು ಏನೇ ತಿಪ್ಪರ್ಲಾಗ ಹಾಕಿದ್ರು ಸಿದ್ದರಾಮಯ್ಯನವರ ರಾಜೀನಾಮೆ ಸಾಧ್ಯವೇ ಇಲ್ಲ ಅನ್ನೋ ಒಂದು ಖಡಕ್ ಸಂದೇಶವನ್ನು ಖುದ್ದು ಕಾಂಗ್ರೆಸ್ ಹೈಕಮಾಂಡ್ ಈಗ ಕೊಟ್ಟಿದೆಯಂತೆ. ಹೀಗಾಗಿ ಸಿದ್ದರಾಮಯ್ಯನವರ ರಾಜೀನಾಮೆ ಪಡ್ಕೋಬೇಕು ಅಂತ ಯಾರ್ಯಾರು ಅವರ ವಿರೋಧಿಗಳು ಅಂದ್ಕೊಂಡಿದ್ರು ಅವರೆಲ್ಲರ ಆಸೆಗೆ ಕಾಂಗ್ರೆಸ್ ಹೈಕಮಾಂಡ್ ತಣ್ಣೀರೆರಚಿದೆ. ಭವಿಷ್ಯದಲ್ಲಿ ಏನೇ ಅಡ್ಡಿ ಆತಂಕ, ಏನೇ ಕಾನೂನು ಸಂಕಷ್ಟ ಬಂದರೂ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ಕೈ ಬಲಪಡಿಸ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಸುವ ಮೂಲಕ ಕಾನೂನಿನ ಹೋರಾಟ ಮಾಡಲೇಬೇಕು ಅಂತ ತೀರ್ಮಾನ ಮಾಡಿರೋದು ನಿಜಕ್ಕೂ ಇದು BJP ಮತ್ತು JDS ನಾಯಕರ ಕನಸಿಗೆ ಕೊಳ್ಳಿ ಇಟ್ಟಂತೆ ಅನ್ನೋ ಮಾತೆ ಕೇಳಿ ಬರ್ತಿರೋದು.